Hello traders, welcome back to Profit PRO. ಇವತ್ತು ಈ ವಿಡಿಯೋದಲ್ಲಿ ನೀವು ಪ್ರಾಪರಾಗಿ ರಿಸ್ಕ್ ಮ್ಯಾನೇಜ್ಮೆಂಟ್ನ ಮೇಂಟೈನ್ ಮಾಡಿ ಡಿಸಿಪ್ಲಿನಿಂದ ಕನ್ಸಿಸ್ಟೆನ್ಸ್ ಆಗಿ ಟ್ರೇಡಿಂಗ್ ಮಾಡ್ತೀವಿ ಅನ್ನೋದಾದರೆ ನಿಮ್ಮ ಲೈಫ್ನ ಚೇಂಜ್ ಮಾಡುವಂತಹ ಪೊಟೆನ್ಷಿಯಲ್ ಇರುವ ಒಂದು ಪ್ರಾಫಿಟಬಲ್ ಪವರ್ಫುಲ್ ಸ್ಟ್ರಾಟಜಿನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ strategy ಅನ್ನೋದು ಎಷ್ಟು ಪವರ್ಫುಲ್ ಅನ್ನೋದಾದರೆ, ಈ ಸ್ಟ್ರಾಟಜಿಯ ಬ್ರೇಕ್ ಇವೆನ್ ಬಂದು ಜಸ್ಟ್ 25% ಮಾತ್ರ ಇದೆ. ಅಂದರೆ ನೀವು ಈ ಸ್ಟ್ರಾಟಜಿಯಲ್ಲಿ 100 ಟ್ರೇಡ್ಸ್ನ ತಗೊಂಡ್ರೆ ಅದರಲ್ಲೇನಾದರೂ 75 ಟ್ರೇಡ್ಸ್ ಕೂಡ ಸ್ಟಾಪ್ ಲಾಸ್ ಇಟ್ಟಾದ್ರೂ ಸಹ ನಿಮಗೆ ಲಾಸ್ ಅನ್ನೋದು ಆಗೋದಿಲ್ಲ. ಏಕೆಂದರೆ ಈ ಸ್ಟ್ರಾಟಜಿಯ ರಿಸ್ಕ್ ರಿವಾರ್ಡ್ ರೇಷಿಯೋ ಬಂದು 1:3 ಇದೆ. ಆದ್ದರಿಂದ ನೀವೇನಾದರೂ ಈ ಸ್ಟ್ರಾಟಜಿಯಲ್ಲಿ ಈವನ್ 30% ವಿನ್ ರೇಟ್ನ ಅಚೀವ್ ಮಾಡಿದ್ರು ಸಹ ಎಂಡ್ ಆಫ್ the ಮಂತಲ್ಲಿ ನೀವು ಪ್ರಾಫಿಟ್ ಆಗಿ ಇರ್ತೀರ. ಇನ್ನು ಈ ಸ್ಟ್ರಾಟಜಿಯಲ್ಲಿ ನೀವು ಪ್ರಾಫಿಟಬಲ್ ಟ್ರೇಡರ್ ಆಗಬೇಕು ಅನ್ನೋದಾದರೆ ಡಿಸಿಪ್ಲಿನ್, ಕನ್ಸಿಸ್ಟೆನ್ಸಿ ಮತ್ತು ಇಂಪಾರ್ಟೆಂಟ್ ಆಗಿ ರಿಸ್ಕ್ ಮ್ಯಾನೇಜ್ಮೆಂಟ್ ಏನಿದೆ ಇವು ಮೂರು ಸಹ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಏಕೆ ಅಂದರೆ ಎಕ್ಸಾಂಪಲ್ ಅನ್ಕೊಳ್ಳಿ, ಒಂದು 100% ವಿನ್ ರೇಟ್ ಇರುವಂತಹ strategy ನಿಮ್ಮ ಹತ್ರ ಇದ್ರೂ ಸಹ ನೀವು ಡಿಸಿಪ್ಲಿನ್ ಆಗಿ ಕನ್ಸಿಸ್ಟೆನ್ಸಿಯಿಂದ ರಿಸ್ಕ್ ಮ್ಯಾನೇಜ್ಮೆಂಟ್ ಮಾಡ್ದಿರಾ ಟ್ರೇಡ್ ಮಾಡೋದಾದ್ರೆ ಅದರಲ್ಲಿ ಪ್ರಾಫಿಟ್ ಆಗೋ ಚಾನ್ಸ್ ಅನ್ನೋದು ತುಂಬ ಕಮ್ಮಿ ಇರುತ್ತೆ. ಅದೇ ರೀತಿಯಲ್ಲಿ ಒಂದು ಆವ್ರೇಜ್ ವಿನ್ ರೇಟ್ ಇರುವಂತಹ strategy ಅಂದರೆ 50% 60% ವಿನ್ ರೇಟ್ ಇರುವಂತಹ ಸ್ಟ್ರಾಟಜಿಯಲ್ಲಿ ಸಹ ನೀವು ಪ್ರಾಪರ್ ರಿಸ್ಕ್ ಮ್ಯಾನೇಜ್ಮೆಂಟ್ ಮಾಡಿ ಕನ್ಸಿಸ್ಟೆನ್ಸಿಯಾಗಿ ಡಿಸಿಪ್ಲಿನಿಂದ ಅದರಲ್ಲಿ ಟ್ರೇಡಿಂಗ್ನ ಮಾಡೋದಾದ್ರೆ ನಿಮಗೆ ಪ್ರಾಫಿಟ್ ಬರೋ ಚಾನ್ಸ್ ಅನ್ನೋದು ತುಂಬ ಹೈ ಆಗಿರುತ್ತೆ. ಆದ್ರಿಂದ ಈ ಸ್ಟ್ರಾಟಜಿಯಲ್ಲಿ ಡಿಸಿಪ್ಲಿನ್, ಕನ್ಸಿಸ್ಟೆನ್ಸಿ ಮತ್ತು ರಿಸ್ಕ್ ಮ್ಯಾನೇಜ್ಮೆಂಟ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಆದ್ರಿಂದ ಈ ವಿಡಿಯೋನ ಎಲ್ಲೇ ಸ್ಕಿಪ್ ಮಾಡ್ದಿರಾ ವಾಚ್ ಮಾಡಿ. ಇನ್ನು ಈ strategy ಅನ್ನೋದು ಯಾವುದೇ ಇನ್ಸ್ಟ್ರೂಮೆಂಟಲ್ಲಿ ಸಹ ಮಾಡ್ಬೋದು. ಆದರೆ ಅದಕ್ಕಿಂತ ಮುಂಚೆವಾಗಿ ನೀವು ಈ ಸ್ಟ್ರಾಟಜಿಯನ್ನು ನೀವು ಟ್ರೇಡ್ ಮಾಡುವ ಇನ್ಸ್ಟ್ರೂಮೆಂಟಲ್ಲಿ ಬ್ಯಾಕ್ ಟೆಸ್ಟ್ ಮಾಡಬೇಕಾಗುತ್ತೆ. ಅಂದರೆ ನೀವು ನಿಫ್ಟಿಯಲ್ಲಾಗಲಿ, ಬ್ಯಾಂಕ್ ನಿಫ್ಟಿಯಲ್ಲಾಗಲಿ, ಇಲ್ಲ ಗೋಲ್ಡಲ್ಲಿ, ಕ್ರಿಪ್ಟೋ ಈ ಥರ ನೀವು ಯಾವ ಇನ್ಸ್ಟ್ರೂಮೆಂಟಲ್ಲಿ ಯಾವ ಮಾರ್ಕೆಟಲ್ಲಿ ಟ್ರೇಡ್ ಮಾಡ್ತೀರೋ ಆ ಮಾರ್ಕೆಟ್ನ 1 ಇಯರ್ ಅಥವಾ 6 ಮಂತ್ವರೆಗೂ ಬ್ಯಾಕ್ ಟೆಸ್ಟ್ ಮಾಡಬೇಕಾಗುತ್ತೆ. ಇದರಿಂದ ನಿಮಗೆ ಈ strategy ಅನ್ನೋದು ನಿಮ್ಮ ಇನ್ಸ್ಟ್ರೂಮೆಂಟಲ್ಲಿ ವರ್ಕ್ ಆಗುತ್ತೋ ಇಲ್ವೋ ಅನ್ನೋದು ಕನ್ಫರ್ಮ್ ಆಗುತ್ತೆ. ನಾನು ಪರ್ಸ್ನಲ್ ಆಗಿ ಈ ಸ್ಟ್ರಾಟಜಿನ ಗೋಲ್ಡಲ್ಲಿ ಟ್ರೇಡ್ ಮಾಡ್ತೀನಿ. ನಾನು ಈ ಗೋಲ್ಡಲ್ಲಿ ಅಪ್ ಟು 3 ಇಯರ್ಸ್ವರೆಗೂ ಬ್ಯಾಕ್ ಟೆಸ್ಟ್ ಮಾಡಿದ್ದೀನಿ. ಅದೇ ರೀತಿಯಲ್ಲಿ 1 ಇಯರ್ ಲೈವ್ ಟೆಸ್ಟ್ ಮಾಡಿದ್ದೀನಿ. ನನಗೆ ಈ ಡೇಟಾನೆಲ್ಲ ಅನಾಲಿಸಿಸ್ ಮಾಡಾದ್ಮೇಲೆ ಗೊತ್ತಾಗಿದ್ದು ಏನಂದರೆ, ಈ ಸ್ಟ್ರಾಟಜಿಯ ಆವ್ರೇಜ್ ವಿನ್ ರೇಟ್ ಬಂದು 60% 70% ಮಾತ್ರ ಇದೆ. ಆದರೂ ಸಹ ಈ strategy ಅನ್ನೋದು ಪ್ರಾಫಿಟ್ ಕೊಡ್ತಿದೆ. ಏಕೆ ಅಂದರೆ ಈ ಸ್ಟ್ರಾಟಜಿಯ ರಿಸ್ಕ್ ರಿವಾರ್ಡ್ ರೇಷಿಯೋ ಬಂದು 1:3 ಇರೋದ್ರಿಂದ ನಿಮಗೆ ಒಂದು ವೇಳೆ ಕಂಟಿನ್ಯೂಸ್ ಆಗಿ 7 ಟ್ರೇಡ್ಸ್ ಸ್ಟಾಪ್ ಲಾಸ್ ಹಿಟ್ಟಾದ್ರೂ ಸಹ ನೆಕ್ಸ್ಟ್ ಬರೋ 3 ಟ್ರೇಡ್ಸ್ ಏನಾದರೂ ಟಾರ್ಗೆಟ್ ಹಿಟ್ ಆದರೆ ನೀವು ಸ್ಟಿಲ್ ಪ್ರಾಫಿಟಲ್ಲೇ ಇರ್ತೀರ. ಇನ್ನು ಅದೇ ರೀತಿಯಲ್ಲಿ ತುಂಬ ಜನ ಟ್ರೇಡರ್ಸ್ಗೆ ಒಂದು ಹೆಡ್ಜ್ ಅನ್ನೋದು ಇರೋದಿಲ್ಲ ಮಾರ್ಕೆಟಲ್ಲಿ ಟ್ರೇಡ್ ಮಾಡೋದಕ್ಕೆ. ಲೈಕ್ ಯಾರೋ ಒಬ್ರು ಟ್ರೇಡ್ ಮಾಡ್ತಿದ್ರೆ ಅದನ್ನು ಕಾಪಿ ಮಾಡ್ತಾರೆ, ಇಲ್ಲ ಯೂಟ್ಯೂಬಲ್ಲಿ ಲೈವ್ ಸ್ಟ್ರೀಮ್ಸ್ ಅಲ್ಲಿ ಹೋಗಿ ಅವ್ರು ಮಾಡೋ ಟ್ರೇಡ್ಸ್ನ ಇವ್ರು ಕಾಪಿ ಮಾಡಿ ಟ್ರೇಡ್ ಮಾಡ್ತಾರೆ ಹೊರತು ಅವ್ರು ಓನ್ ಆಗಿ ಅನಾಲಿಸಿಸ್ ಮಾಡಿ ಅದೇ ರೀತಿಯಲ್ಲಿ ರಿಸ್ಕ್ ಮ್ಯಾನೇಜ್ಮೆಂಟ್ ಆಗಲಿ ಇವ್ಯಾವು ಸಹ ಅವ್ರಿಗೆ ಗೊತ್ತಿರೋದಿಲ್ಲ. ಆದ್ರಿಂದ ಈ ಒಂದು strategy ಏನಿದೆ ಇದರಲ್ಲಿ ಎಲ್ಲ ಸಹ ಮೇಂಟೈನ್ ಆಗಿರೋದ್ರಿಂದ ನೀವು ಈ ಸ್ಟ್ರಾಟಜಿನ ಮಾಸ್ಟರ್ ಮಾಡೋದಾದ್ರೆ ನಿಮಗೆ ಮಾರ್ಕೆಟಲ್ಲಿ ಒಂದು ಹೆಡ್ಜ್ ಅನ್ನೋದು ಸಿಗುತ್ತೆ. ಇದರಿಂದ ನಿಮ್ ಓನಾಗಿ ನೀವು ಟ್ರೇಡ್ನ ಮಾಡ್ಕೊಬೋದು.
ಇನ್ನು ಈ ಸ್ಟ್ರಾಟಜಿನ ನೋಡೋದಾದರೆ ನಾವು ಬ್ಯಾಂಕ್ ನಿಫ್ಟಿಯಲ್ಲಿ ಬ್ಯಾಕ್ ಟೆಸ್ಟ್ ಮಾಡಿ ತೋರಿಸ್ತೀನಿ. ಅದೇ ರೀತಿಯಲ್ಲಿ 3 ಮಿನಿಟ್ ಟೈಮ್ ಫ್ರೇಮಲ್ಲಿ ಹೈಕನಾಶಿ ಕ್ಯಾಂಡಲ್ನ ಸೆಲೆಕ್ಟ್ ಮಾಡ್ಕೊಬೇಕಾಗಿರುತ್ತೆ. ಇಂಪಾರ್ಟೆಂಟಾಗಿ ನಿಮಗೆ ಈ ಹೈಕನಾಶಿಯಲ್ಲಿರೋ ಎರಡು ಕ್ಯಾಂಡಲ್ಸ್ನ ಬಗ್ಗೆ ನಿಮಗೆ ನಾಲೆಡ್ಜ್ ಇರಬೇಕಾಗುತ್ತೆ. ಅಂದರೆ ಆ್ಯಕ್ಚುಲಿ ಈ ಹೈಕನಾಶಿ ಕ್ಯಾಂಡಲ್ಸಲ್ಲಿ 2 ಟೈಪ್ಸ್ ಆಫ್ ಕ್ಯಾಂಡಲ್ಸ್ ಇರ್ತವೆ. ಅದರಲ್ಲಿ ಮೊದಲನೇದು ಬಂದು ಇಂಡಿಸಿಷನ್, ಇನ್ನೊಂದು ಬಂದು ಡಿಸಿಷನ್. ಇಂಡಿಸಿಷನ್ ಅಂದರೆ ಏನಿಲ್ಲ, ಅದು ಗ್ರೀನ್ ಆದರೂ ಆಗಿರ್ಬೋದು ಇಲ್ಲ ರೆಡ್ ಆದರೂ ಆಗಿರ್ಬೋದು, ಆ ಕ್ಯಾಂಡಲ್ನ ಬೋತ್ ಸೈಡ್ ಅನ್ನೋದು ವಿಕ್ ಇರುತ್ತೆ. ಅಂದರೆ ಈ ಕ್ಯಾಂಡಲ್ ನೋಡ್ಬೋದು, ಮೇಲೆ ಕೂಡ ವಿಕ್ ಇದೆ, ಅದೇ ರೀತಿಯಲ್ಲಿ ಕೆಳಗಡೆ ಕೂಡ ವಿಕ್ ಇದೆ. ಆದ್ದರಿಂದ ಇದನ್ನು ಇಂಡಿಸಿಷನ್ ಕ್ಯಾಂಡಲ್ ಅಂತ ಕರೀತಾರೆ. ಅದೇ ರೀತಿಯಲ್ಲಿ ಇನ್ನು ಡಿಸಿಷನ್ ಕ್ಯಾಂಡಲ್ ಅನ್ನೋದು ನೋಡೋದಾದರೆ ಇಲ್ಲಿ ನೋಡ್ಬೋದು, ಇದು ಡಿಸಿಷನ್ ಕ್ಯಾಂಡಲ್ ಆಗಿರುತ್ತೆ. ಇದು ರೆಡ್ ಸೈಡ್ನ ಡಿಸಿಷನ್ ಕ್ಯಾಂಡಲ್ ಆಗಿರುತ್ತೆ. ಅಂದರೆ ವಿಕ್ ಅನ್ನೋದು ಒಂದೇ ಸೈಡಲ್ಲಿದೆ. ರೆಡ್ ಕ್ಯಾಂಡಲ್ ಆದರೆ ಕೆಳಗಡೆ ಇರುತ್ತೆ, ಗ್ರೀನ್ ಕ್ಯಾಂಡಲ್ ಆದರೆ ಮೇಲ್ಗಡೆ ಇರುತ್ತೆ. ಇಲ್ಲಿ ನೋಡೋದು ಇದು ಡಿಸಿಷನ್ ಕ್ಯಾಂಡಲ್, ಅದೇ ರೀತಿಯಲ್ಲಿ ಇದು ಇಂಡಿಸಿಷನ್ ಕ್ಯಾಂಡಲ್. ಇಲ್ಲಿ ನೋಡ್ಬೋದು. ಈ ಇಷ್ಟು ನಾಲೆಜ್ ನಿಮಗೆ ಇರಬೇಕಾಗುತ್ತೆ ಈ ಐಕಾನಾಶಿ ಕ್ಯಾಂಡಲ್ಸಲ್ಲಿ. ಇನ್ನಿಷ್ಟು ಇದಾದಮೇಲೆ ನಮಗೆ ಇಂಪಾರ್ಟೆಂಟಾಗಿ 3 ಇಂಡಿಕೇಟರ್ಸ್ ಬೇಕಾಗುತ್ತೆ. ಅಂದರೆ ಮೊದಲನೇದು ಬಂದು ಒಂದು CCI index ಏನಿದೆ, ಅಂದರೆ ಕೊಮೊಡಿಟಿ ಚಾನಲ್ ಇಂಡೆಕ್ಸ್ ಏನಿದೆ, ಈ ಇಂಡಿಕೇಟರ್ ಬೇಕು. ಇನ್ನು 2 EMAಗಳು ಬೇಕಾಗುತ್ತೆ. ಪ್ರೆಸೆಂಟ್ ಟ್ರೇಡಿಂಗ್ ವ್ಯೂ ವೆಬ್ಸೈಟಲ್ಲಿ 3 ಇಂಡಿಕೇಟರ್ನ ಒಂದೇ ಟೈಮ್ ಯೂಸ್ ಮಾಡೋದಕ್ಕಾಗೋದಿಲ್ಲ. ಆದ್ದರಿಂದ ನಿಮಗೆ ಒಂದೇ ಇಂಡಿಕೇಟ್ರಲ್ಲಿ 2 EMA ಕೊಡುವಂತಹ ಡ್ಯೂಯಲ್ ಚಾನಲ್ EMA ಏನಿದೆ, ಡ್ಯೂಯಲ್ EMA ಅಂತ ಸರ್ಚ್ ಮಾಡಿದ್ರೆ ನೀವು ಇಂಡಿಕೇಟರಲ್ಲಿ ಬಂದು ಇಲ್ಲಿ ಡ್ಯೂಯಲ್ EMA ಅಂತ ಸರ್ಚ್ ಮಾಡಿದ್ರೆ ಇಲ್ಲಿ ನೋಡ್ಬೋದು. ಇದನ್ನು ಸೆಲೆಕ್ಟ್ ಮಾಡ್ಕೊಳೋದಾದರೆ ನಿಮ್ಗೆ ಈ EMA ಅನ್ನೋದು ಬರುತ್ತೆ. ಇದರಲ್ಲಿ ಇಂಡಿಕೇಟರ್ ಅನ್ನೋದು ಒಂದೇ ಆಗಿರುತ್ತೆ, ಬಟ್ EMS ಅನ್ನೋದು ಎರಡು ಇರ್ತವೆ. ನಿಮ್ಮ ಈ ಡ್ಯೂಯಲ್ EMA ಸೆಟ್ಟಿಂಗ್ಸಲ್ಲಿ ಓಪನ್ ಮಾಡಿ ನೀವು ಮೊದಲನೇದು ಕಲರ್, ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ನ ಸೆಲೆಕ್ಟ್ ಮಾಡಿಕೊಂಡು ಥಿಕ್ನೆಸ್ನ ಜಾಸ್ತಿ ಮಾಡ್ಕೊಳ್ಳಿ. ಇನ್ನು ಇನ್ಪುಟಲ್ಲಿ ನಮ್ಮ ಫಾಸ್ಟ್ EMA length ಬಂದು 55 ಇರಬೇಕು. ಅದೇ ರೀತಿಯಲ್ಲಿ ಸೋರ್ಸ್ ಬಂದು ಕ್ಲೋಸ್ ಇರಬೇಕು. ಇನ್ನು ಕೆಳಗಡೆ ಎರಡನೇ EMA ಬಂದು 199 ಲೆಂತ್ ಇರಬೇಕು. ಅದೇ ರೀತಿಯಲ್ಲಿ ಸೋರ್ಸ್ ಸೇಮ್ ಕ್ಲೋಸ್ ಆಗಿ ಇರಬೇಕು. ಇದಿಷ್ಟು ಸಹ EMAನ ಸೆಟ್ಟಿಂಗ್ಸ್ ಆಗಿರುತ್ತೆ. ಇನ್ನು ಮೂರನೇದು ಬಂದು ಈ CCI ಏನಿದೆ, ಇದ್ರ ಸೆಟ್ಟಿಂಗ್ಸಲ್ಲಿ ಹೋಗಿ ನೀವು ಜಸ್ಟ್ ಏನಿಲ್ಲ, ಲೆಂತ್ 20ನೇ ಇರಬೇಕು. ಇನ್ನು ಸ್ಟೈಲಲ್ಲಿ ಬರೋದಾದರೆ ನಮ್ಗೆ ಈ CCI based EMA ಆಗ್ಬೋದು, upper band, lower band, background ಇವೆಲ್ಲದನ್ನು ಸಹ ತೆಗೆದಾಕಿ ನಮ್ಗೆ ಬೇಕಾಗಿರೋದು ಮಿಡಲ್ ಬ್ಯಾಂಡ್ ಒಂದೇ. ಈ ಮಿಡಲ್ ಬ್ಯಾಂಡ್ನ ಚೆಕ್ ಮಾಡಿಕೊಂಡು ನಿಮ್ಗೆ ಬೇಕಾಗಿರೋ ಕಲರ್ನ ಸೆಲೆಕ್ಟ್ ಮಾಡಿಕೊಂಡು ಥಿಕ್ನೆಸ್ನ ಜಾಸ್ತಿ ಮಾಡ್ಕೊಳ್ಳಿ. ಇನ್ನು ಅದೇ ರೀತಿಯಲ್ಲಿ CCI ಏನಿದೆ, ಇದರ ಕಲರ್ನ ಚೇಂಜ್ ಮಾಡಿಕೊಂಡು ಥಿಕ್ನೆಸ್ನ ಕೂಡ ಜಾಸ್ತಿ ಮಾಡ್ಕೊಳ್ಳಿ. ಇದಿಷ್ಟು ಈ ಟ್ರೇಡ್ನ ಸೆಟಪ್ ಆಗಿರುತ್ತೆ. ಈಗ ಈ ಟ್ರೇಡಲ್ಲಿ ಎಂಟ್ರಿ ತೊಗೊಳೋದು ಹೇಗೆ, ಒಂದು ವೇಳೆ ಅಂದ್ಕೊಳ್ಳಿ, ಈಗ ನಾನು ಸೆಲ್ ಸೈಡ್ ಎಂಟ್ರಿ ತೊಗೊಳೋದು ಹೇಗೆ ಅಂತ ಹೇಳ್ತೀನಿ. ನಾನು ಆಗಲೇ ಹೇಳಿರೋ ಹಾಗೆ ಈ ಹೈಕನಾಶಿ ಕ್ಯಾಂಡಲ್ಸಲ್ಲಿ 2 ಟೈಪ್ಸ್ ಆಫ್ ಕ್ಯಾಂಡಲ್ಸ್ ಇರ್ತವೆ. ಅದರಲ್ಲಿ ಮೊದಲನೇದು ಬಂದು ಇಂಡಿಸಿಷನ್. ನಮಗೆ ಈ ಸ್ಟ್ರಾಟಜಿಯಲ್ಲಿ ಎಂಟ್ರಿ ತೊಗೊಬೇಕು ಅನ್ನೋದಾದರೆ ಮೊದಲನೇದಾಗಿ ಈ ಎರಡು EMAಗಳು ಏನಿದಾವೆ ಇದ್ರ ಕೆಳಗಡೆ ಒಂದು ಇಂಡಿಸಿಷನ್ ಕ್ಯಾಂಡಲ್ ಫಾರ್ಮ್ ಆಗಿ ಆ ಕ್ಯಾಂಡಲ್ ನಂತರ ಒಂದು ಡಿಸಿಷನ್ ಕ್ಯಾಂಡಲ್ ಫಾರ್ಮ್ ಆದರೆ ಆ ಕ್ಯಾಂಡಲ್ನ ಕ್ಲೋಸಿಂಗಲ್ಲಿ ಸೆಲ್ ಸೈಡ್ ಎಂಟ್ರಿ ತಗೊಂಡು ಸೇಮ್ ಅದೇ ಕ್ಯಾಂಡಲ್ನ ಹೈಯಲ್ಲಿ ಸ್ಟಾಪ್ ಲಾಸ್ನ ಪ್ಲೇಸ್ ಮಾಡಬೇಕಾಗುತ್ತೆ.
ಇನ್ನು ಟಾರ್ಗೆಟ್ ಬಂದು 1:3 ಅನ್ನೋದು ಇಟ್ಕೊಬೇಕಾಗುತ್ತೆ. ಇನ್ನು ಈ ಸ್ಟ್ರಾಟಜಿಯಲ್ಲಿ ಅಂದ್ಕೊಳ್ಳಿ, ಈಗ ಡೌನ್ ಸೈಡ್ ಟ್ರೇಡ್ ತೊಗೊಬೇಕು ಅನ್ನೋದಾದರೆ, ಸೆಲ್ ಟ್ರೇಡ್ನ ತೊಗೊಬೇಕು ಅನ್ನೋದಾದರೆ ನಮಗೆ ಇಂಪಾರ್ಟೆಂಟಾಗಿ ಏನಾಗಿರಬೇಕು ಅನ್ನೋದಾದರೆ ಈ ಎರಡು EMAಗಳ ಕೆಳಗಡೆ ಇಂಡಿಸಿಷನ್ ಕ್ಯಾಂಡಲ್ ಅನ್ನೋದು ಫಸ್ಟ್ ಫಾರ್ಮ್ ಆಗಬೇಕು. ಯಾವಾಗ ಮಾರ್ಕೆಟಲ್ಲಿ ಇಂಡಿಸಿಷನ್ ಕ್ಯಾಂಡಲ್ ಈ ಕ್ಯಾಂಡಲ್ ಫಾರ್ಮ್ ಆಗುತ್ತೆ, ಆಗ ನಾವು ಇದನ್ನು ಅಲರ್ಟ್ ಕ್ಯಾಂಡಲ್ ಅಂತ ಕನ್ಸಿಡರ್ ಮಾಡಬೇಕು. ಈ ಕ್ಯಾಂಡಲ್ ಕನ್ಸಿಡರ್ ಮಾಡಾದ್ಮೇಲೆ ನೆಕ್ಸ್ಟ್ ಕ್ಯಾಂಡಲ್ ಅನ್ನೋದು ಡಿಸಿಷನ್ ಕ್ಯಾಂಡಲ್ ಆಗಬೇಕಾಗಿರುತ್ತೆ. ಅಂದರೆ ಈ ಕ್ಯಾಂಡಲ್ ಡಿಸಿಷನ್ ಕ್ಯಾಂಡಲ್ ಆಗಬೇಕು. ಈ ಇಂಡಿಸಿಷನ್ ಕ್ಯಾಂಡಲ್ ಅನ್ನೋದು ರೆಡ್ ಆದರೂ ಆಗ್ಬೋದು, ಗ್ರೀನ್ ಆದರೂ ಆಗ್ಬೋದು, ತೊಂದರೆ ಇಲ್ಲ. ಬಟ್ ಏನಾಗಬೇಕು ಅಂದರೆ ಈ ಎರಡು EMAಗಳ ಕೆಳಗಡೆ ಇಂಡಿಸಿಷನ್ ಕ್ಯಾಂಡಲ್ ಫಾರ್ಮ್ ಆಗಿ ಇದ್ರ ನೆಕ್ಸ್ಟ್ ಫಾರ್ಮ್ ಆಗೋದು ಡಿಸಿಷನ್ ಕ್ಯಾಂಡಲ್ ಏನಿದೆ ಇದು ರೆಡ್ ಕ್ಯಾಂಡಲ್ಲೇ ಆಗಿರಬೇಕಾಗುತ್ತೆ. ಅಂದರೆ ಸೆಲ್ ಸೈಡ್ ಎಂಟ್ರಿ ತೊಗೊಬೇಕು ಅನ್ನೋದಾದರೆ ಡಿಸಿಷನ್ ಕ್ಯಾಂಡಲ್ ಅನ್ನೋದು ರೆಡ್ಡೇ ಆಗಿರಬೇಕಾಗುತ್ತೆ. ಈಗ ಇಲ್ಲಿ ನೋಡ್ಬೋದು, ಈ ಎಂಟ್ರಿ ಕ್ರೈಟೀರಿಯಾ ಏನಿದೆ, ಫಸ್ಟ್ ಒಂದು ಇಂಡಿಸಿಷನ್ ಕ್ಯಾಂಡಲ್ ಫಾರ್ಮ್ ಆಯಿತು, ಅದಾದಮೇಲೆ ಒಂದು ಡಿಸಿಷನ್ ಕ್ಯಾಂಡಲ್ ಫಾರ್ಮ್ ಆಯಿತು, ಅದು ಕೂಡ ಈ ಎರಡು EMAಗಳ ಕೆಳಗಡೆ ಫಾರ್ಮ್ ಆಗಿರಬೇಕು. ಇನ್ನು ಮೂರನೇ ಕ್ರೈಟೀರಿಯಾ ಬಂದು ಈ CCI ಏನಿದೆ, ನೀವು ಸೆಲ್ ಸೈಡ್ ಟ್ರೇಡ್ ತೊಗೊಬೇಕು ಅನ್ನೋದೇ ಆದರೆ ಈ ಬ್ಲ್ಯಾಕ್ ಲೈನ್ ಏನಿದೆ ಇದು ಮಿಡ್ಲ್ ಬ್ಯಾಂಡ್ ಆಗಿರುತ್ತೆ, ಅಂದರೆ 0 ಆಗಿರುತ್ತೆ. ನೀವು ಸೆಲ್ ಸೈಡ್ ಎಂಟ್ರಿ ತೊಗೊಬೇಕು ಅಂದರೆ ಈ CCI blue line ಇದೆ, ಇದು ಈ ಬ್ಲ್ಯಾಕ್ ಲೈನ್ನ ಕೆಳಗಡೆ ಇರಬೇಕು, ಆಗ ಮಾತ್ರ ನೀವು ಸೆಲ್ ಸೈಡ್ನ ಎಂಟ್ರಿ ತೊಗೊಬೇಕಾಗುತ್ತೆ. ಸೇಮ್ ಇದೇ ರೀತಿಯಲ್ಲಿ ಬೈ ಸೈಡ್ ಟ್ರೇಡ್ ತೊಗೊಬೇಕು ಅನ್ನೋದಾದರೆ ನಿಮಗೆ ಈ ಎರಡು EMAಗಳ ಮೇಲೆ ಒಂದು ಇಂಡಿಸಿಷನ್ ಕ್ಯಾಂಡಲ್ನ ಫಾರ್ಮ್ ಆಗಬೇಕಾಗಿರುತ್ತೆ. ಅಂದರೆ ಇಲ್ಲಿ ನೋಡ್ಬೋದು, ಇಲ್ಲೊಂದು ಇಂಡಿಸಿಷನ್ ಕ್ಯಾಂಡಲ್ ಫಾರ್ಮ್ ಆಗಿದೆ, ಇಲ್ಲೊಂದು ಇಂಡಿಸಿಷನ್ ಕ್ಯಾಂಡಲ್ ಫಾರ್ಮ್ ಆಗಿದೆ. ಅದೇ ರೀತಿಯಲ್ಲಿ ಈ ಎರಡು EMAಗಳ ಮೇಲ್ಗಡೆ ಫಾರ್ಮ್ ಆಗಿದ್ದು CCI ಕೂಡ ಈ ಬ್ಲ್ಯಾಕ್ ಲೈನ್ ಮೇಲೆ ಇದೆ. ಈ ಸಿನಾರಿಯೋ ಇರಬೇಕಾದ್ರೆ ಈ ಕ್ಯಾಂಡಲ್ನ ನೆಕ್ಸ್ಟ್ ಕ್ಯಾಂಡಲ್ ಬಂದು ಡಿಸಿಷನ್ ಕ್ಯಾಂಡಲ್ ಆಗಬೇಕಾಗಿರುತ್ತೆ. ಅಂದರೆ ಬೈ ಸೈಡ್ ಎಂಟ್ರಿ ತೊಗೊಬೇಕಂದ್ರೆ ಅದು ಗ್ರೀನ್ ಕಲರ್ ಡಿಸಿಷನ್ ಕ್ಯಾಂಡಲೇ ಆಗಿರಬೇಕು. ಇಲ್ಲಿ ನೋಡ್ಬೋದು, ನಮ್ಮ ಎಲ್ಲ ಕ್ರೈಟೀರಿಯಾಗಳು ಸಹ ಇಲ್ಲಿ ಮ್ಯಾಚ್ ಆಗ್ತಿದೆ. ಆದ್ದರಿಂದ ಈಗ ಇಲ್ಲಿ ಕ್ಯಾಂಡಲ್ ಕ್ಲೋಸ್ ಏನಿದೆ ಸೇಮ್ ಇದೇ ಕ್ಲೋಸಲ್ಲಿ ಎಂಟ್ರಿ ತಗೊಂಡು ಸ್ಟಾಪ್ ಲಾಸ್ ಅನ್ನೋದು ಸೇಮ್ ಕ್ಯಾಂಡಲ್ನ ಲೋ ಅಲ್ಲಿ ಪ್ಲೇಸ್ ಮಾಡಬೇಕಾಗುತ್ತೆ. ಒಂದು ವೇಳೆ ಕ್ಯಾಂಡಲ್ ಏನಾದರೂ 30 ಪಾಯಿಂಟ್ಸ್ಗಿಂತ ಕಮ್ಮಿ ಇದ್ದರೆ ಬ್ಯಾಂಕ್ ನಿಫ್ಟಿಯಲ್ಲಿ ನೀವು ಮಿನಿಮಮ್ ಸ್ಟಾಪ್ ಲಾಸ್ ಅನ್ನೋದು 30 ಪಾಯಿಂಟ್ಸ್ನ ಪ್ಲೇಸ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡ್ಬೋದು, ಇದು ಎಂಟ್ರಿ ಆಯಿತು, ಸ್ಟಾಪ್ ಲಾಸ್ ಇಲ್ಲ ಆಯಿತು. ಇನ್ನು ಟಾರ್ಗೆಟ್ ಅನ್ನೋದು 1:3 ಆಗಿರುತ್ತೆ. ಇದು ಎಂಟ್ರಿ ಕ್ರೈಟೀರಿಯಾ ಆಗಿರುತ್ತೆ ಈ ಸ್ಟ್ರಾಟಜಿಲಿ. ಇನ್ನೊಂದ್ಕಿಂತ ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ, ನೀವು ಸೆಲ್ ಸೈಡ್ ಎಂಟ್ರಿ ತೊಗೊಬೇಕು ಅನ್ನೋದಾದರೆ ಈ ಎರಡು EMA ಕೆಳಗಡೆ ಒಂದು ಇಂಡಿಸಿಷನ್ ಕ್ಯಾಂಡಲ್, ಅದು ರೆಡ್ ಆದರೂ ಆಗ್ಬೋದು ಗ್ರೀನ್ ಆದರೂ ಆಗ್ಬೋದು, ಫಾರ್ಮ್ ಆಗಿ ಅದ್ರ ನೆಕ್ಸ್ಟ್ ಕ್ಯಾಂಡಲಲ್ಲಿ ಅದು ಡಿಸಿಷನ್ ರೆಡ್ ಕಲರ್ ಕ್ಯಾಂಡಲ್ ಆಗಿದ್ದು CCI ಏನಾದರೂ ಈ ಮಿಡ್ಲ್ ಬ್ಯಾಂಡ್ ಕಿಂತ ಕೆಳಗಡೆ ಇದ್ದರೆ, ಅಂದರೆ ಈ ಬ್ಲ್ಯಾಕ್ ಲೈನ್ ಏನಿದೆ ಇದಕ್ಕಿಂತ ಕೆಳಗಡೆ ಈ ಬ್ಲೂ ಲೈನ್ ಇದ್ದರೆ ನೀವು ಸೆಲ್ ಸೈಡ್ ಎಂಟ್ರಿ ತೊಗೊಬೋದು. ಸೇಮ್ ಅದೇ ಕ್ಯಾಂಡಲ್ನ ಹೈ ಬಂದು ಸ್ಟಾಪ್ ಲಾಸ್ನ ಪ್ಲೇಸ್ ಮಾಡಬೇಕಾಗುತ್ತೆ. ಇನ್ನು ಟಾರ್ಗೆಟ್ ಬಂದು 1:3ನ ಪ್ಲೇಸ್ ಮಾಡಬೇಕಾಗುತ್ತೆ. ಸೇಮ್ ಎಕ್ಸಾಕ್ಟ್ ಇದೇ ರೀತಿಯಲ್ಲಿ ನೀವು ಬೈ ಸೈಡ್ ಎಂಟ್ರಿ ತೊಗೊಬೇಕು ಅನ್ನೋದೇ ಆದರೆ ಈ ಎರಡು EMAಗಳ ಮೇಲ್ಗಡೆ ಬಂದು ಇಂಡಿಸಿಷನ್ ಕ್ಯಾಂಡಲ್ ಬಂದು ಫಾರ್ಮ್ ಆಗಬೇಕಾಗಿರುತ್ತೆ. ಆ ಇಂಡಿಸಿಷನ್ ಕ್ಯಾಂಡಲ್ ಅನ್ನೋದು ಗ್ರೀನ್ ಆದರೂ ಆಗ್ಬೋದು, ರೆಡ್ ಆದರೂ ಆಗ್ಬೋದು, ತೊಂದರೆ ಇಲ್ಲ.
ಬಟ್ ಬೈ ಸೈಡ್ ಎಂಟ್ರಿ ತೊಗೊಳೋದಕ್ಕೆ ಡಿಸಿಷನ್ ಕ್ಯಾಂಡಲ್ ಏನಿದೆ ಅದು ಮಾತ್ರ ಗ್ರೀನೇ ಆಗಬೇಕಾಗಿರುತ್ತೆ. ಅಂದರೆ ಈಗ ಇಲ್ಲಿ ನೋಡ್ಬೋದು, ಒಂದು ಇಂಡಿಸಿಷನ್ ರೆಡ್ ಕ್ಯಾಂಡಲ್ ಫಾರ್ಮ್ ಆಯಿತು, ಅದಾದಮೇಲೆ ಸೇಮ್ ಇನ್ನೊಂದು ಇಂಡಿಸಿಷನ್ ಗ್ರೀನ್ ಕ್ಯಾಂಡಲ್ ಫಾರ್ಮ್ ಆಯಿತು. ನೆಕ್ಸ್ಟ್ ಇಲ್ಲಿ ಒಂದು green colour decision candle form ಆಯಿತು. ಈ ಎರಡು ಕ್ಯಾಂಡಲ್ ಏನಿದೆ ಇದನ್ನು ಅಲರ್ಟ್ ಕ್ಯಾಂಡಲ್ ಅಂತ ಕನ್ಸಿಡರ್ ಮಾಡಬೇಕು. ಮಾರ್ಕೆಟಲ್ಲಿ ಈ ಕ್ಯಾಂಡಲ್ ಆಲ್ರೆಡಿ ಫಾರ್ಮ್ ಆದಮೇಲೆ ನಾವು ಅಲರ್ಟ್ ಆಗಿರಬೇಕು, ನೆಕ್ಸ್ಟ್ ಏನಾದರೂ ಡಿಸಿಷನ್ ಕ್ಯಾಂಡಲ್ ಫಾರ್ಮ್ ಆಗುತ್ತೆ ಅಂತ. ಈ ಕ್ಯಾಂಡಲ್ ಫಾರ್ಮ್ ಆಗಿದ್ದ ಕೂಡಲೇ ಈ ಕ್ಯಾಂಡಲ್ನ ಕ್ಲೋಸಲ್ಲಿ ಎಂಟ್ರಿ ತಗೊಂಡು ಸ್ಟಾಪ್ ಲಾಸ್ ಅನ್ನೋದು ಆ ಕ್ಯಾಂಡಲ್ ಲೋ ಅಲ್ಲಿ ಪ್ಲೇಸ್ ಮಾಡಬೇಕಾಗುತ್ತೆ. ಮಿನಿಮಮ್ 30 ಪಾಯಿಂಟ್ಸ್ ಪ್ಲೇಸ್ ಮಾಡಬೇಕು ಅಂತ ಹೇಳಿದ್ದೀನಿ. ಈಗ ನಮ್ಮ ಟಾರ್ಗೆಟ್ ಬಂದು 1:3ನ ಪ್ಲೇಸ್ ಮಾಡಬೇಕಾಗುತ್ತೆ. ಇದಿಷ್ಟು ಎಂಟ್ರಿ ಕ್ರೈಟೀರಿಯಾ ಆಗಿರುತ್ತೆ. ಇನ್ನು ಅದೇ ರೀತಿಯಲ್ಲಿ ಇದರಲ್ಲಿ ನೋ ಟ್ರೇಡಿಂಗ್ ಝೋನ್ ಅಂದರೆ ಯಾವ ಟೈಮಲ್ಲಿ ಟ್ರೇಡ್ನ ತೊಗೊಬಾರ್ದು ಅನ್ನೋದಾದರೆ ಎಕ್ಸಾಂಪಲ್ ಅಂದ್ಕೊಳ್ಳಿ. ಈಗ ಇಲ್ಲಿ ನೋಡ್ಬೋದು, ಇಲ್ಲಿ ಇಂಡಿಸಿಷನ್ ಕ್ಯಾಂಡಲ್ ಫಾರ್ಮ್ ಆಗಿದೆ, ಅಂದರೆ ಅಲರ್ಟ್ ಕ್ಯಾಂಡಲ್ ಫಾರ್ಮ್ ಆಗಿದೆ. ಇದಾದಮೇಲೆ ನೆಕ್ಸ್ಟ್ ಒಂದು ಡಿಸಿಷನ್ ಕ್ಯಾಂಡಲ್ ಅನ್ನೋದು ಫಾರ್ಮ್ ಆಗಿದೆ. ಈಗ ನಾವಿಲ್ಲಿ ಟ್ರೇಡ್ ಅನ್ನೋದು ತೊಗೊಳೋದಿಲ್ಲ. ಏಕೆ ಅಂದರೆ ನಮ್ಮ ಆಗಲೇ ಇಲ್ಲಿ ಫಸ್ಟ್ ರೂಲ್ ಬಂದು ಈ ಕ್ಯಾಂಡಲ್ಸ್ ಅನ್ನೋದು ಬೈ ಸೈಡ್ ಎಂಟ್ರಿ ತೊಗೊಬೇಕು ಅನ್ನೋದಾದರೆ ಈ ಎರಡು EMAಗಳ ಮೇಲೆ ಫಾರ್ಮ್ ಆಗಿರಬೇಕು. ಆದ್ದರಿಂದ ಇಲ್ಲಿ ಎಂಟ್ರಿನ ತೊಗೊಳೋದಿಲ್ಲ. ಇಲ್ಲಿ ನೋಡಿದ್ರೆ ಈ ಕ್ಯಾಂಡಲ್ಸ್ ಅನ್ನೋದು ಈ ಎರಡು EMAಗಳ ಕೆಳಗಡೆ ಫಾರ್ಮ್ ಆಗಿದೆ. ಈಗ ಒಂದು ವೇಳೆ ಈ ಇಂಡಿಸಿಷನ್ ಕ್ಯಾಂಡಲ್ ಆದಮೇಲೆ ಇಲ್ಲೇನಾದರೂ ಒಂದು red colour decision candle form ಆಗಿದ್ದಿದ್ರೆ ನಾವಿಲ್ಲಿ ಡೌನ್ ಸೈಡ್ ಎಂಟ್ರಿನ ತೊಗೊಬೋದು. ಅದು ಕೂಡ ಈ CCI ಅನ್ನೋದು ಈ ಬ್ಲ್ಯಾಕ್ ಲೈನ್ ಕೆಳಗಡೆ ಇದ್ದರೆ ಮಾತ್ರನೇ ಡೌನ್ ಸೈಡ್ನ ಟ್ರೇಡ್ ತೊಗೊತೀವಿ. ಹೀಗೆ ಇಲ್ಲಿ ನೋಡೋದಾದರೆ ನಾವು ಎಂಟ್ರಿ ಯಾವ ಟೈಮಲ್ಲಿ ತೊಗೊಬಾರ್ದು ಅನ್ನೋದಾದರೆ, ಈಗ ಅಂದ್ಕೊಳ್ಳಿ ಕ್ಯಾಂಡಲ್ಸ್ ಅನ್ನೋದು ಈ ಎರಡು EMAಗಳ ಮೇಲೆ ಓಪನ್ ಆಗಿ CCI ಕೂಡ ಎಬೋ 0 ಮೇಲಿದ್ದರೆ ಈಗ ನಾವು ಎಂಟ್ರಿನ ತೊಗೊಬೋದು ಅಷ್ಟೇ ಹೊರತು ಈ ಎರಡು EMAಗಳ ಮಧ್ಯದಲ್ಲಿ ಏನಾದರೂ ಕ್ಯಾಂಡಲ್ಸ್ ಫಾರ್ಮ್ ಆಗಿದ್ರೆ ನಾವು ಟ್ರೇಡ್ನ ತೊಗೊಬಾರ್ದು. ಅದೇ ರೀತಿಯಲ್ಲಿ ಕ್ಯಾಂಡಲ್ಸ್ ಏನಾದರೂ ಎರಡು EMAಗಳ ಮೇಲೆ ಫಾರ್ಮ್ ಆಗಿದ್ದು CCI ಅನ್ನೋದು 0ಕ್ಕಿಂತ ಕಮ್ಮಿ ಇತ್ತು ಅಂದರೆ ನಾವು ಬೈ ಸೈಡ್ ಎಂಟ್ರಿನ ತೊಗೊಳೋದಿಲ್ಲ. ಸೇಮ್ ಅದೇ ರೀತಿಯಲ್ಲಿ ಸೆಲ್ ಸೈಡ್ ಕೂಡ ಅಷ್ಟೇ. ಈ ಸ್ಟ್ರಾಟಜಿಯನ್ನು ಈ ರೂಲ್ಸ್ಗೆ ಅಪ್ಲೈ ಮಾಡಿ ನೀವು ಒಂದ್ಕಿಂತ ಬ್ಯಾಕ್ ಟೆಸ್ಟ್ ಮಾಡಿ ನೋಡಿ, ಇದ್ರ ರಿಸಲ್ಟ್ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಈಗ ಲೈವ್ ಆಗಿ ಈ ಸ್ಟ್ರಾಟಜಿನ ಬ್ಯಾಂಕ್ ನಿಫ್ಟಿಯಲ್ಲಿ ಟೆಸ್ಟ್ ಮಾಡೋಣ. ನೋಡ್ಬೋದು, ಇವತ್ತಿನ ದಿನದಲ್ಲೇ ನೋಡೋಣ. ಇವತ್ತು ಒಂದು ನವೆಂಬರ್ 21 ಏನಿದೆ, ಇವತ್ತು ನೋಡೋದಾದರೆ ಮಾರ್ಕೆಟ್ ಓಪನ್ ಆಗಿದ ತಕ್ಷಣ ಒಂದು ಡಿಸಿಷನ್ ಕ್ಯಾಂಡಲ್ ಆಗಿದೆ. ಬಟ್ ನಾವಿಲ್ಲಿ ಎಂಟ್ರಿ ತೊಗೊಳೋದಿಲ್ಲ. ಓಪನ್ ಕ್ಯಾಂಡಲ್ ಬಿಟ್ಟು ನೆಕ್ಸ್ಟ್ ಕ್ಯಾಂಡಲ್ ನೋಡೋದು. ಇಲ್ಲಿ ನೋಡ್ಬೋದು, ಇಲ್ಲಿ ಫಸ್ಟ್ ಬಂದು ಇಂಡಿಸಿಷನ್ ಕ್ಯಾಂಡಲ್ ಫಾರ್ಮ್ ಆಯಿತು. ಅಂದರೆ ಇದನ್ನು ಅಲರ್ಟ್ ಕ್ಯಾಂಡಲ್ ಅಂತ ಕನ್ಸಿಡರ್ ಮಾಡಿ ನೆಕ್ಸ್ಟ್ ಕ್ಯಾಂಡಲ್ ಏನಾದರೂ ಡಿಸಿಷನ್ ಕ್ಯಾಂಡಲ್ ಓಪನ್ ಆಗ್ಬೋದು ಅಂತ ವೆಯ್ಟ್ ಮಾಡ್ತಾ ಇರಬೇಕಾಗುತ್ತೆ. ನೆಕ್ಸ್ಟ್ ಕ್ಯಾಂಡಲ್ ಸಹ ಸೇಮ್ ಇಂಡಿಸಿಷನ್ ಆಗಿದೆ, ಆದರೆ ಇದು ಕೂಡ ಅಲರ್ಟ್ ಕ್ಯಾಂಡಲ್ ಆಗಿ ಕನ್ಸಿಡರ್ ಮಾಡಿ ನೆಕ್ಸ್ಟ್ ಕ್ಯಾಂಡಲ್ನ ಕ್ಲೋಸ್ ಆಗೋದಕ್ಕೆ ವೆಯ್ಟ್ ಮಾಡಬೇಕು. ಇವೆರಡು ಕ್ಯಾಂಡಲ್ಸ್ ಕ್ಲೋಸ್ ಆದಮೇಲೆ ಇಲ್ಲಿ ನೋಡ್ಬೋದು, ಥರ್ಡ್ ಕ್ಯಾಂಡಲ್ ಒಂದು ಡಿಸಿಷನ್ ಕ್ಯಾಂಡಲ್ ಆಗಿದೆ. ಅಂದರೆ ಈಗ ಇಲ್ಲಿ ನಾವು ಎಂಟ್ರಿನ ಪ್ಲಾನ್ ಮಾಡ್ಬೋದು. ಬಟ್ ನಾವು ಹೇಳಿರೋ ರೂಲ್ಸ್ ಏನಿದೆ, ಈ ಎರಡು ಕ್ಯಾಂಡಲ್ಗಳ ಕೆಳಗಡೆ ಇರಬೇಕು. ಎಸ್, ಕೆಳಗಡೆ ಇದೆ. ಅದೇ ರೀತಿಯಲ್ಲಿ CCI ಅನ್ನೋದು ಈ ಬ್ಲ್ಯಾಕ್ ಲೈನ್ಗಿಂತ ಕೆಳಗಡೆ ಇರಬೇಕು, ಇದೆ. ಈಗ ಈ ಎಲ್ಲ ಕ್ರೈಟೀರಿಯಾ ಕೂಡ ಇಲ್ಲಿ ಮ್ಯಾಚ್ ಆಗಿರೋದ್ರಿಂದ ನಾವಿಲ್ಲಿಂದು ಡೌನ್ ಸೈಡ್ ಟ್ರೇಡ್ನ ತಗೊಬೇಕು. ಒಂದು ವೇಳೆ ಇಲ್ಲೇನಾದರೂ ಮಾರ್ಕೆಟು ಈ ಎರಡು EMAಗಳ ಮಧ್ಯದಲ್ಲಿ ಓಪನ್ ಆಗಿದ್ದು, ಅದೇ ರೀತಿಯಲ್ಲಿ ಈ ಎರಡು EMAಗಳ ಮೇಲ್ಗಡೆ ಏನಾದರೂ ಈ ಕ್ಯಾಂಡಲ್ ಫಾರ್ಮ್ ಆಗಿದ್ರೆ ನಾನು ಇಲ್ಲಿ ಸೆಲ್ ಸೈಡ್ ಎಂಟ್ರಿನ ತೊಗೊತಿರ್ಲಿಲ್ಲ. ಅದೇ ರೀತಿಯಲ್ಲಿ ಈ CCI ಅನ್ನೋದು ಈ ಬ್ಲ್ಯಾಕ್ ಲೈನ್ ಕೆಳಗಡೆ ಇರೋದ್ರಿಂದನೇ ಎಂಟ್ರಿ ತೊಗೊತಿರೋದು. ಒಂದು ವೇಳೆ ಈ CCI blue line ಅನ್ನೋದು ಈ ಬ್ಲ್ಯಾಕ್ ಲೈನ್ನ ಮೇಲೆ ಇದ್ದಿದ್ರೆ ನಾನು ಇಲ್ಲಿ ಎಂಟ್ರಿನ ತೊಗೊತಿರ್ಲಿಲ್ಲ. ಈಗ ಇಲ್ಲಿ ನೋಡೋದಾದರೆ ಇಲ್ಲೊಂದು ಎಂಟ್ರಿ ಇರೋದ್ರಿಂದ ಈ ಕ್ಯಾಂಡಲ್ ಏನಿದೆ ಡಿಸಿಷನ್ ಕ್ಯಾಂಡಲ್, ಈ ಕ್ಲೋಸಲ್ಲಿ ನಾವು ಎಂಟ್ರಿನ ತಗೊಂಡು ಸ್ಟಾಪ್ ಲಾಸ್ ಅನ್ನೋದು ಅದೇ ಕ್ಯಾಂಡಲ್ನ ಹೈಯಲ್ಲಿ ಪ್ಲೇಸ್ ಮಾಡ್ತೀವಿ. ನಮ್ಮ ಟಾರ್ಗೆಟ್ ಬಂದು 1:3 ಇದೆ. ಇಲ್ಲಿ ನೋಡ್ಬೋದು ಈಸಿಯಾಗಿ ಟಾರ್ಗೆಟ್ ಅನ್ನೋದು ಅಚೀವ್ ಆಗುತ್ತೆ. ಇನ್ನು ಅದೇ ರೀತಿಯಲ್ಲಿ ನೆಕ್ಸ್ಟ್ ನೋಡೋದಾದರೆ ಸೇಮ್ ಈ ಟ್ರೇಡ್ ಕ್ಲೋಸ್ ಆದಮೇಲೆ ನೆಕ್ಸ್ಟ್ ಒಂದು ಸೇಮ್ ಇನ್ನೊಂದು ಇಂಡಿಸಿಷನ್ ಕ್ಯಾಂಡಲ್ ಫಾರ್ಮ್ ಆಗಿದೆ. ಈ ಕ್ಯಾಂಡಲ್ ಅಲರ್ಟ್ ಕ್ಯಾಂಡಲ್ ಎಂದು ಕನ್ಸಿಡರ್ ಮಾಡಿ ನೆಕ್ಸ್ಟ್ ಕ್ಯಾಂಡಲ್ ಡಿಸಿಷನ್ ಆಗೋದಕ್ಕೆ ವೆಯ್ಟ್ ಮಾಡಬೇಕು. ಇಲ್ಲಿ ನೋಡೋದಾದರೆ ನೆಕ್ಸ್ಟ್ ಕ್ಯಾಂಡಲ್ ಸಹ ಡಿಸಿಷನ್ ಕ್ಯಾಂಡಲ್ ಓಪನ್ ಆಗಿದೆ. ಆದ್ದರಿಂದ ಈ ಕ್ಯಾಂಡಲ್ ಕ್ಲೋಸಲ್ಲಿ ನಾವು ಎಂಟ್ರಿ ತೊಗೊಬೋದು. ನಾವು ಹೇಳಿರೋ ರೂಲ್ಸ್ ಏನಿದೆ, ಈ ಎರಡು EMAಗಳ ಕೆಳಗಡೆ ಫಾರ್ಮ್ ಆಗಿದೆ. ಅದೇ ರೀತಿಯಲ್ಲಿ ಈ CCI ಅನ್ನೋದು ಈ ಬ್ಲ್ಯಾಕ್ ಲೈನ್ ಕೆಳಗಡೆ ಇರೋದ್ರಿಂದ ನಾವಿಲ್ಲಿ ಎಂಟ್ರಿನ ತೊಗೊಬೋದು. ಇಲ್ಲಿ ಎಂಟ್ರಿನ ಪ್ಲೇಸ್ ಮಾಡಿ ನಾನು ಸ್ಟಾಪ್ ಲಾಸ್ ಅನ್ನೋದು ಕ್ಯಾಂಡಲ್ನ ಹೈಯಲ್ಲಿ ಪ್ಲೇಸ್ ಮಾಡ್ತೀನಿ. ಈಗ ನೋಡೋದಾದರೆ 1:3 ಅನ್ನೋದು ಇಲ್ಲಿ ಕೂಡ ಅಚೀವ್ ಆಗಿದೆ. ಇಲ್ಲಿ ನೋಡ್ಬೋದು ಇವತ್ತು ಪ್ರೆಸೆಂಟ್ ಮಾರ್ಕೆಟ್ ಇವತ್ತಿನಲ್ಲಿ ಎರಡು ಟ್ರೇಡ್ ಕೊಟ್ಟು ಎರಡು ಟ್ರೇಡು ಸಹ ಟಾರ್ಗೆಟ್ ಹಿಟ್ ಆಗಿದೆ. ಅದೇ ರೀತಿಯಲ್ಲಿ ಪರ್ ಟ್ರೇಡ್ಗೆ 1% ಮಾತ್ರನೇ ರಿಸ್ಕ್ ಮಾಡಬೇಕಾಗುತ್ತೆ. ಏಕೆಂದರೆ ಈ ಸ್ಟ್ರಾಟಜಿಯ ವಿನ್ ರೇಟ್ ಅನ್ನೋದು ತುಂಬ ಕಮ್ಮಿ ಇರೋದ್ರಿಂದ ನಾವು 1:3ನ ಅಚೀವ್ ಮಾಡಬೇಕಾಗುತ್ತೆ. ಆದ್ದರಿಂದ ನೀವು ಅಂದ್ಕೊಳ್ಳಿ ಕಂಟಿನ್ಯೂಸ್ಗೆ 7 ಟ್ರೇಡ್ ಲಾಸ್ ಆದರೂ ಸಹ ನೆಕ್ಸ್ಟ್ ಬರೋ 3 ಟ್ರೇಡ್ ಅನ್ನೋದು ಟಾರ್ಗೆಟ್ ಇಟ್ಟಾದರೂ ಸಹ ನಿಮ್ಗೆ ಆಗಿರೋ ಲಾಸ್ ಏನೆಲ್ಲ ಸಹ ಕವರ್ ಆಗಿ ಇನ್ನೂ 2% ಪ್ರಾಫಿಟಲ್ಲೇ ನೀವಿರ್ತೀರ. ಆದ್ದರಿಂದ ನೀವು ಪರ್ ಟ್ರೇಡ್ಗೆ 1% ಮಾತ್ರ ರಿಸ್ಕ್ ಮಾಡಿ ಅಂತಲೇ ನಾನು ಹೇಳ್ತೀನಿ. ಅದೇ ರೀತಿಯಲ್ಲಿ ಇಲ್ಲಿ ನೋಡ್ಬೋದು ಸೇಮ್ ಅದೇ ಸಿಚುವೇಷನಲ್ಲಿ ಇಲ್ಲಿ ನೋಡ್ಬೋದು ಇಲ್ಲೊಂದು ಇಂಡಿಸಿಷನ್ ಕ್ಯಾಂಡಲ್ ಫಾರ್ಮ್ ಆಗಿದೆ. ಇದು ಅಲರ್ಟ್ ಕ್ಯಾಂಡಲ್ ಅಂತ ಕನ್ಸಿಡರ್ ಮಾಡಾದ್ಮೇಲೆ ನೆಕ್ಸ್ಟ್ ಕ್ಯಾಂಡಲ್ ಅನ್ನೋದೇನಾಗಿದೆ, ಡಿಸಿಷನ್ ಕ್ಯಾಂಡಲ್ ಆಗಿ ಫಾರ್ಮ್ ಆಗಿದೆ. ಆದರೆ ನಾವಿಲ್ಲಿ ಬೈ ಸೈಡ್ ಎಂಟ್ರಿನ ತೊಗೊಳೋದಿಲ್ಲ. ಯಾಕೆಂದರೆ ನಾವು ಆಗಲೇ ಹೇಳಿರೋ ರೂಲ್ ಪ್ರಕಾರ ಈ ಎರಡು ಕ್ಯಾಂಡಲ್ಸ್ ಏನಾದರೂ ಈ ಎರಡು EMAಗಳ ಮೇಲೆ ಫಾರ್ಮ್ ಆಗಿದ್ರೆ ನಾವು ಬೈ ಸೈಡ್ ಎಂಟ್ರಿನ ತಗೊತಾ ಇದ್ವಿ. ಆದ್ದರಿಂದ ಈ ಟ್ರೇಡ್ನ ನಾವು ತಗೊಳೋದಿಲ್ಲ. ಯಾಕೆಂದರೆ ಈ ಕ್ಯಾಂಡಲ್ ಫಾರ್ಮೇಷನ್ ಅನ್ನೋದು ಈ ಎರಡು EMAಗಳ ಕೆಳಗಡೆ ಫಾರ್ಮ್ ಆಗಿರೋದ್ರಿಂದ ನಾವಿಲ್ಲಿ ಎಂಟ್ರಿನ ತಗೊಳೋದಿಲ್ಲ. ಇನ್ನು ಅದೇ ರೀತಿಯಲ್ಲಿ ಇನ್ನೊಂದು ಎಕ್ಸಾಂಪಲ್ ನೋಡೋದಾದರೆ ಇಲ್ಲಿ ನೋಡ್ಬೋದು. ಈಗ ಇಲ್ಲಿ ಇದ್ರ ಪ್ರೀವಿಯಸ್ ದಿನ ನೋಡೋದಾದರೆ ಇಲ್ಲಿ ನೋಡ್ಬೋದು, ನಮಗೆ ಫಸ್ಟ್ ಅನ್ನೋದು ಇಂಡಿಸಿಷನ್ ಕ್ಯಾಂಡಲ್ ಫಾರ್ಮ್ ಆಗಿದೆ. ನೆಕ್ಸ್ಟ್ ಅನ್ನೋದು ಇನ್ನಿಲ್ಲಿ ನೋಡೋದಾದರೆ ಇಂಡಿಸಿಷನ್ ಕ್ಯಾಂಡಲ್, ಅದೇ ರೀತಿಯಲ್ಲಿ decision candle back to back form ಆಗಿದೆ. ಅದೇ ರೀತಿಯಲ್ಲಿ ನಮ್ಮ ರೂಲ್ಸ್ ಏನಿದೆ, ಈ ಎರಡು EMAಗಳ ಮೇಲೆ ಫಾರ್ಮ್ ಆಗಿರಬೇಕು, ಈ CCI ಅನ್ನೋದು 0ಕ್ಕಿಂತ ಜಾಸ್ತಿ ಇರಬೇಕು. ಇವೆಲ್ಲ ಕ್ರೈಟೀರಿಯಾಗಳು ಸಹ ಇಲ್ಲಿ ಮ್ಯಾಚ್ ಆಗಿದೆ. ಆದ್ದರಿಂದ ನಾವಿಲ್ಲಿ ಟ್ರೇಡನ್ನು ತೊಗೊಬೋದು, ಯಾವುದೇ ತೊಂದರೆ ಇಲ್ಲ. ಈಗ ಇಲ್ಲಿ ಟ್ರೇಡ್ನ ಎಂಟ್ರ್ ಮಾಡಬೇಕಾಗುತ್ತೆ. ನಮ್ಮ ಸ್ಟಾಪ್ ಲಾಸ್ ಅನ್ನೋದು 30 ಪಾಯಿಂಟ್ಸ್ ಇರಬೇಕು ಮಿನಿಮಮ್. ಈಗ ನಮ್ಮ ಫಸ್ಟ್ ಟ್ರೇಡ್ ಅನ್ನೋದು ಸ್ಟಾಪ್ ಲಾಸ್ ಹಿಟ್ ಆಯಿತು. ಇನ್ನು ನೆಕ್ಸ್ಟ್ ಟ್ರೇಡ್ನ ಇನ್ನು ನೋಡೋದಾದರೆ ಇಲ್ಲಿ ಮಲ್ಟಿಪಲ್ ಇಂಡಿಸಿಷನ್ ಕ್ಯಾಂಡಲ್ಸ್ ಫಾರ್ಮ್ ಆಗಿದ್ದಾವೆ, ಆದರೆ ಡಿಸಿಷನ್ ಕ್ಯಾಂಡಲ್ ಅನ್ನೋದು ಫಾರ್ಮ್ ಆಗಿಲ್ಲ. ಇಲ್ಲಿ ಡಿಸಿಷನ್ ಕ್ಯಾಂಡಲ್ ಫಾರ್ಮ್ ಆಗಿದೆ, ಬಟ್ ಇದು ರೆಡ್ ಕಲರ್ ಆಗಿದೆ. ಇಲ್ಲಿ ಏನಾದರೂ ಒಂದು ವೇಳೆ ಗ್ರೀನ್ ಕಲರ್ ಡಿಸಿಷನ್ ಕ್ಯಾಂಡಲ್ ಆದರೆ ಮಾತ್ರನೇ ನಾವು ಟ್ರೇಡ್ ತೊಗೊಬೇಕು. ಯಾಕಂದರೆ ಈ ಎರಡು EMAಗಳ ಮೇಲೆ ಇರೋದ್ರಿಂದ ನಾವು ಬೈ ಸೈಡ್ ಎಂಟ್ರಿ ಮಾತ್ರನೇ ಇಲ್ಲಿ ತೊಗೊಬೇಕಾಗುತ್ತೆ. ಇಲ್ಲಿ ನೋಡ್ಬೋದು, ಸೇಮ್ ಅದೇ ರೀತಿಯಲ್ಲಿ ಒಂದು ಇಂಡಿಸಿಷನ್ ಕ್ಯಾಂಡಲ್ ಫಾರ್ಮ್ ಆಗಿ ಇದು ಕ್ಲೋಸ್ ಆದಮೇಲೆ ನೆಕ್ಸ್ಟ್ ಕ್ಯಾಂಡಲ್ ಅನ್ನೋದು ಡಿಸಿಷನ್ ಕ್ಯಾಂಡಲ್ ಆಗಿದೆ. ಅದೇ ರೀತಿಯಲ್ಲಿ ಈ CCIನ ಚೆಕ್ ಮಾಡೋದಾದರೆ ಇದು 0 ಲೈನ್ಗಿಂತ ಕಮ್ಮಿ ಇದೆ. ಆದ್ದರಿಂದ ಈ ಟ್ರೇಡ್ನ ನಾವಿಲ್ಲಿ ತೊಗೊಳೋ ಹಾಗಿಲ್ಲ. ಏಕೆಂದರೆ ಆಗಲೇ ಇಲ್ಲಿ ರೂಲ್ಸ್ ಪ್ರಕಾರ ನಾವು ಎಂಟ್ರಿ ತೊಗೊಬೇಕು ಅನ್ನೋದಾದರೆ ಎರಡು EMAಗಳ ಮೇಲೆ ಇರಬೇಕು, ಅದೇ ರೀತಿಯಲ್ಲಿ CCI ಅನ್ನೋದು 0ಕ್ಕಿಂತ ಜಾಸ್ತಿ ಇರಬೇಕು. ಇಲ್ಲಿ CCI ನೋಡೋದಾದರೆ 0ಕ್ಕಿಂತ ಕಮ್ಮಿ ಇದೆ, ಆದ್ದರಿಂದ ನಾವು ಈ ಟ್ರೇಡ್ನ ಇಲ್ಲಿ ತೊಗೊಳೋದಿಲ್ಲ. ಇನ್ನು ಅದೇ ಥರ ನೋಡೋದಾದರೆ ಇಲ್ಲಿ ನೋಡ್ಬೋದು, ಸೇಮ್ ಅದೇ ಕ್ರೈಟೀರಿಯಾ ಇಲ್ಲೊಂದು ಫಾರ್ಮ್ ಆಗಿದೆ. ಇಲ್ಲಿ ನೋಡ್ಬೋದು, ಇಲ್ಲಿ ಇಂಡಿಸಿಷನ್ ಕ್ಯಾಂಡಲ್ ಆಗಿದೆ, ಅದಾದಮೇಲೆ ಡಿಸಿಷನ್ ಕ್ಯಾಂಡಲ್ ಅನ್ನೋದು ಫಾರ್ಮ್ ಆಗಿದೆ. ಬಟ್ CCI ಅನ್ನೋದು 0 ಲೈನ್ಗಿಂತ ಕಮ್ಮಿ ಇದೆ. ಈ CCI ಎಷ್ಟಿದೆ ಅನ್ನೋದ್ರ ಬಗ್ಗೆ ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ಕಾಣಿಸ್ತಿದೆಯಲ್ಲ CCI, ಇಲ್ಲಿ ಚೆಕ್ ಮಾಡಿದ್ರೆ ನಿಮಗೆ ಯಾವ ಕ್ಯಾಂಡಲ್ ಬೇಕೋ ಆ ಕ್ಯಾಂಡಲ್ ಮೇಲೆ ಕರ್ಸರ್ನ ಪ್ಲೇಸ್ ಮಾಡಿದ್ರೆ ನಿಮಗೆ CCI ಅನ್ನೋದು ಇಲ್ಲಿ ನೋಡ್ಸುತ್ತೆ. ಇಲ್ಲಿ ನೋಡಿ, ಈ ಕ್ಯಾಂಡಲ್ ಎಂಟ್ರಿ ಕ್ಯಾಂಡಲ್, ಬಟ್ ಇದು CCI ಬಂದು -14 ಇದೆ. ಆದ್ದರಿಂದ ಈ ಎಂಟ್ರಿನ ಸಹ ನಾವಿಲ್ಲಿ ತಗೊಳೋದಿಲ್ಲ. ಇನ್ನು ಇಲ್ಲಿ ನೆಕ್ಸ್ಟ್ ನೋಡೋದಾದರೆ ಸೇಮ್ ಇಂಡಿಸಿಷನ್ ಕ್ಯಾಂಡಲ್ ಫಾರ್ಮ್ ಆಗಿ ನೆಕ್ಸ್ಟ್ ಅನ್ನೋದು ಡಿಸಿಷನ್ ಕ್ಯಾಂಡಲ್ ಫಾರ್ಮ್ ಆಗಿದೆ. ಈ ಎರಡು EMAಗಳ ಮೇಲೆ ಫಾರ್ಮ್ ಆಗಿದೆ. ಇನ್ನು CCI ಕೂಡ 0ಕ್ಕಿಂತ ಜಾಸ್ತಿ ಇದೆ, ಅಂದರೆ 13.67 ಇದೆ. ಅಂದರೆ ಇದು ಒಂದು ವ್ಯಾಲಿಡ್ ಎಂಟ್ರಿ ಆಗುತ್ತೆ, ನಾವಿಲ್ಲಿ ಎಂಟ್ರಿನ ತೊಗೊಬೋದು. ಈಗ ಇಲ್ಲಿ ಎಂಟ್ರಿನ ಪ್ಲೇಸ್ ಮಾಡಿ ಸ್ಟಾಪ್ ಲಾಸ್ ಅನ್ನೋದು ಪ್ರೀವಿಯಸ್ ಕ್ಯಾಂಡಲ್ ಲೋ ಅಲ್ಲಿ ಇರಬೇಕು, ಬಟ್ ಈ ಕ್ಯಾಂಡಲ್ ಅನ್ನೋದು 30 ಪಾಯಿಂಟ್ಸ್ಗಿಂತ ಕಮ್ಮಿ ಇರೋದ್ರಿಂದ ನಮ್ಮ ಸ್ಟಾಪ್ ಲಾಸ್ ಅನ್ನೋದು 30 ಪಾಯಿಂಟ್ಸ್ ಇಡಬೇಕು ಅಂತ ನಾನು ಆಗಲೇ ಹೇಳಿದ್ದೀನಿ. ಈ ಎಂಟ್ರಿ ಆದಮೇಲೆ ಟಾರ್ಗೆಟ್ ಅನ್ನೋದು 1:3. ಇಲ್ಲಿ ನೋಡೋದಾದರೆ ಟಾರ್ಗೆಟ್ ಅನ್ನೋದು ಈಸಿಯಾಗಿ ಅಚೀವ್ ಆಗಿದೆ, 1:3. ಇನ್ನು ಅದೇ ರೀತಿಯಲ್ಲಿ ಸೇಮ್ ಡೇ ನೋಡೋದಾದರೆ ಮತ್ತೆ ಇನ್ನೊಂದು ಕ್ರೈಟೀರಿಯಾ ಇಲ್ಲಿದೆ, ಬಟ್ ಸೇಮ್ ಇನ್ನೊಂದು ಎಂಟ್ರಿ ಇಲ್ಲ ಅನ್ನೋದು ಫಾರ್ಮ್ ಆಗಿದೆ. ಇಲ್ಲಿ ನೋಡ್ಬೋದು, ಇಲ್ಲೊಂದು ಇಂಡಿಸಿಷನ್ ಕ್ಯಾಂಡಲ್ ಫಾರ್ಮ್ ಆಗಿದೆ, ಅದು ಕ್ಲೋಸ್ ಆದಮೇಲೆ ಡಿಸಿಷನ್ ಕ್ಯಾಂಡಲ್ ಅನ್ನೋದು ಫಾರ್ಮ್ ಆಗಿದೆ. ಈಗ ನಾವಿಲ್ಲಿ ಎಂಟ್ರಿನ ಪ್ಲ್ಯಾನ್ ಮಾಡ್ಬೋದು. ಅದೇ ರೀತಿಯಲ್ಲಿ CCI ಕೂಡ 0ಕ್ಕಿಂತ ಜಾಸ್ತಿ ಇರೋದ್ರಿಂದ ನಾವಿಲ್ಲಿ ಎಂಟ್ರಿನ ತಗೋತೀವಿ.
ಸೇಮ್ ಕ್ಲೋಸಿಂಗಲ್ಲಿ ಎಂಟ್ರಿ ತೊಗೊಂಡು ಸ್ಟಾಪ್ ಲಾಸ್ ಅನ್ನೋದು 30 ಪಾಯಿಂಟ್ಸ್ ಇರಬೇಕಾಗುತ್ತೆ ಮಿನಿಮಮ್. ಕ್ಯಾಂಡಲ್ ಅನ್ನೋದು 60 ಪಾಯಿಂಟ್ಸು, 70 ಪಾಯಿಂಟ್ಸ್, 100 ಪಾಯಿಂಟ್ಸ್ ಇದ್ದರೆ ತೊಂದರೆ ಇಲ್ಲ, ಸ್ಟಾಪ್ ಲಾಸ್ನ ಅಲ್ಲೇ ಪ್ಲೇಸ್ ಮಾಡಬೇಕಾಗುತ್ತೆ. ಒಂದು ವೇಳೆ ಸ್ಟಾಪ್ ಲಾಸ್ ಏನಾದರೂ 300, 400 ಪಾಯಿಂಟ್ಸ್ ಆ ಥರ ಬಂದರೆ ನೀವು ಅದರಲ್ಲಿ 50%ನ ಕೂಡ ಸ್ಟಾಪ್ ಲಾಸ್ ಆಗಿ ಇಕ್ಕೊಂಬೋದೇ, ಅದು ತೊಂದರೆ ಇರೋದಿಲ್ಲ. ಈಗ ಇಲ್ಲಿ 30 ಪಾಯಿಂಟ್ಸ್ನ ಸ್ಟಾಪ್ ಲಾಸ್ ಪ್ಲೇಸ್ ಮಾಡಿ ಟಾರ್ಗೆಟ್ ಅನ್ನೋದು 1:3ನ ಸೆಟ್ ಮಾಡಬೇಕಾಗುತ್ತೆ. ಇದು ಟಾರ್ಗೆಟ್ ಜಸ್ಟ್ ಮಿಸ್ಸಲ್ಲಿ ಮಿಸ್ ಆಗಿ ಸ್ಟಾಪ್ ಲಾಸ್ ಅನ್ನೋದು ಹಿಟ್ ಆಗಿದೆ, ಯಾವುದೇ ತೊಂದರೆ ಇಲ್ಲ. ಇವತ್ತಿನ ಚೆಕ್ ಮಾಡೋದಾದರೆ ಈ ಡೇಲಿ ನಮ್ಗೆ ಟೋಟಲ್ 3 ಟ್ರೇಡ್ ಸಿಕ್ಕಿದ್ದಾವೆ. ಅದರಲ್ಲಿ 2 ಟಾರ್ಗೆಟ್ ವಿನ್ ಆಗಿ ಒಂದು ಮಾತ್ರ ಸ್ಟಾಪ್ ಲಾಸ್ ಹಿಟ್ ಆಗಿದೆ. ಅಂದರೆ ನಮ್ಗೆ ಟೋಟಲಾಗಿ 5% ಪ್ರಾಫಿಟ್ ಆಗಿದೆ ಅವತ್ತು. ನೀವು ಇದರಲ್ಲಿ 1:3 ರಿಸ್ಕ್ ಮ್ಯಾನೇಜ್ಮೆಂಟ್ ಮಾಡೋದ್ರಿಂದ ನೀವು ಕಂಟಿನ್ಯೂಸ್ ಆಗಿ 7 ಟ್ರೇಡ್ ಸ್ಟಾಪ್ ಲಾಸ್ ಹಿಟ್ಟಾದರೂ ಸಹ ನೆಕ್ಸ್ಟ್ 3 ಟ್ರೇಡ್ಸ್ ನಿಮಗೆ ಪ್ರಾಫಿಟ್ ಹಿಟ್ಟಾದರೂ ನಿಮ್ಮ ಪ್ರೀವಿಯಸ್ ಆಗಿರೋ ಲಾಸ್ ಎಲ್ಲ ಕವರ್ ಆಗಿ ಸ್ಟಿಲ್ 2% ಪ್ರಾಫಿಟಲ್ಲೇ ಇರ್ತೀರ. ಈ strategy ಅನ್ನೋದು ಅಷ್ಟು ಪವರ್ಫುಲ್ ಆಗಿರುತ್ತೆ. ನೀವು ಈ ಸ್ಟ್ರಾಟಜಿನ ನೀವು ಯಾವ ಇನ್ಸ್ಟ್ರೂಮೆಂಟಲ್ಲಿ ಟ್ರೇಡ್ ಮಾಡ್ತೀರೋ ಅದರಲ್ಲಿ ದಯವಿಟ್ಟು ಬ್ಯಾಕ್ ಟೆಸ್ಟ್ ಮಾಡಿ, ಪ್ರಾಫಿಟಬಲ್ ಇದ್ದರೆ ಮಾತ್ರನೇ ನೀವು ಅದನ್ನು ದುಡ್ಡು ಹಾಕಿ ಟ್ರೇಡ್ ಮಾಡಿ. ಈ strategy ಅನ್ನೋದು ವಿನ್ ರೇಟ್ ಅನ್ನೋದು ತುಂಬ ಕಮ್ಮಿ ಇದ್ದರೂ ಸಹ ರಿಸ್ಕ್ ಮ್ಯಾನೇಜ್ಮೆಂಟ್ ಪ್ರಾಪರಾಗಿರೋದ್ರಿಂದ ನೀವು ಎಂಡ್ ಆಫ್ the ಮಂತಲ್ಲಿ ಪ್ರಾಫಿಟ್ನೇ ಬುಕ್ ಮಾಡ್ತೀರ. ನನಗೆ ಈ ಬ್ಯಾಕ್ ಟೆಸ್ಟ್ ಡೇಟಾದಲ್ಲಿ ಒಂದೊಂದು ಮಂತ್ ಅನ್ನೋದು ಈ ಸ್ಟ್ರಾಟಜಿಯ ವಿನ್ ರೇಟ್ ಅನ್ನೋದು 30%ಕ್ಕಿಂತ ಕಮ್ಮಿ ಇದೆ. ಒಂದು ಮಂತಲ್ಲಿ 28% ವಿನ್ ರೇಟ್ ಇದೆ. ಆದರೂ ಸಹ ನಾನು ಪ್ರಾಫಿಟಬಲ್ ಇದ್ದೀನಿ ಆ ಮಂತಲ್ಲಿ. ಅದೇ ರೀತಿಯಲ್ಲಿ ಕಂಟಿನ್ಯೂಸ್ಗೆ 10 ಡೇಸ್ ಅಲ್ಲ, ಸಾರಿ, 10 ಟ್ರೇಡ್ಸ್ ಆಗ್ಬೋದು, 9 ಟ್ರೇಡ್ಸ್ ಆಗ್ಬೋದು, 7 ಟ್ರೇಡ್ಸ್ ಆಗ್ಬೋದು, ಕಂಟಿನ್ಯೂಸ್ ಆಗಿ ಸ್ಟಾಪ್ ಲಾಸ್ ಕೊಡುತ್ತೆ. ಬಟ್ ನೀವು ಕಂಟಿನ್ಯೂಸ್ ಆಗಿ ಅದೇ ರೀತಿ ಕನ್ಸಿಸ್ಟೆನ್ಸಾಗಿ ಮಾಡ್ತಾನೆ ಇದ್ದರೆ ನಿಮ್ಮ ಆ 7 ಅಥವಾ 10 ಟ್ರೇಡ್ ಆದಮೇಲೆ ಒಂದು 3 ಇಲ್ಲ 4 ಟ್ರೇಡ್ ವಿನ್ ಆಯಿತು ಅಂದರೂ ಸಹ ನಿಮಗೆ ಪ್ರೀವಿಯಸ್ ಎಲ್ಲ ಆಗಿರೋ ಲಾಸ್ ಎಲ್ಲ ಕವರ್ ಆಗಿ ಪ್ರಾಫಿಟಲ್ಲೂ ಹೋಗುತ್ತೆ. ಇದಿಷ್ಟು ಸಹ ಈ strategy ಆಗಿರುತ್ತೆ. ನೀವು ಈ ಸ್ಟ್ರಾಟಜಿನ ಬ್ಯಾಕ್ ಟೆಸ್ಟ್ ಮಾಡಿ, ನಿಮ್ಮ ಇನ್ಸ್ಟ್ರೂಮೆಂಟಲ್ ಬ್ಯಾಕ್ ಟೆಸ್ಟ್ ಮಾಡಿ, ಅದೇ ರೀತಿಯಲ್ಲಿ ಮಿನಿಮಮ್ 1 ಮಂತ್ ಅಥವಾ 2 ಮಂತ್ ಅನ್ನೋದು ಲೈವ್ ಟೆಸ್ಟ್ ಮಾಡಿ, ನಿಮಗೆ ಈ ಸ್ಟ್ರಾಟಜಿಯ ಪೊಟೆನ್ಷಿಯಲ್ ಅನ್ನೋದು ಅರ್ಥ ಆಗುತ್ತೆ. ಈ strategy ಅನ್ನೋದು ಲಾಂಗ್ ಟರ್ಮಲ್ಲಿ ಮಾತ್ರನೇ ಪ್ರಾಫಿಟ್ಸ್ ಕೊಡುತ್ತೆ. ನೀವು ಇನ್ಸ್ಟೆಂಟಾಗಿ ಇವತ್ತೇ ಟ್ರೇಡ್ ಮಾಡಿ ಇವತ್ತೇ ಪ್ರಾಫಿಟ್ ತೊಗೊಬೇಕಂದ್ರೆ ಆಗೋದಿಲ್ಲ. ಏಕೆಂದರೆ ಈ strategy ವಿನ್ ರೇಟ್ ಅನ್ನೋದು ಕಮ್ಮಿ ಇರೋದ್ರಿಂದ, ಅದೇ ರೀತಿಯಲ್ಲಿ ರಿಸ್ಕ್ ಮ್ಯಾನೇಜ್ಮೆಂಟ್ ಪ್ರಾಪರಾಗಿ ಇರೋದ್ರಿಂದ ಈ strategy ಅನ್ನೋದು ನಿಮಗೆ ಲಾಂಗ್ ಟರ್ಮ್ನಲ್ಲಿ ಮಾತ್ರನೇ ಪ್ರಾಫಿಟ್ ಅನ್ನೋದು ಕೊಡುತ್ತೆ. ಇದಿಷ್ಟು ಈ strategy ಆಗಿರುತ್ತೆ. ನಾನು ಹೇಳೋದೇನು ಅಂದರೆ, ನೀವು ಒಂದು ವೇಳೆ ಬಿಗಿನರ್ ಆಗಿದ್ದು ಅದೇ ರೀತಿಯಲ್ಲಿ ಇಂಟರ್ಮೀಡಿಯೇಟ್ ಆಗಿ ನಿಮ್ಮ ಹತ್ರ ಒಂದು ಸೆಟಪ್ ಇಲ್ಲ ಅನ್ನೋದಾದರೆ ನೀವು ಈ ಸೆಟಪ್ನ ಮಾಸ್ಟರ್ ಮಾಡಿ ನೀವು 1 ಇಯರ್, 2 ಇಯರ್ ಅಥವಾ 3 ಇಯರ್ವರೆಗೂ ಬ್ಯಾಕ್ ಟೆಸ್ಟ್ ಮಾಡಿದ್ರೆ ನಿಮಗೊಂದು ಹೆಡ್ಜ್ ಸಿಗುತ್ತೆ. ಇನ್ನು ಇದಿಷ್ಟು ಇವತ್ತಿನ ವಿಡಿಯೋ ಆಗಿದೆ. ನೀವು ಈ ಸ್ಟ್ರಾಟಜಿನ ಬ್ಯಾಕ್ ಟೆಸ್ಟ್ ಮಾಡಿ, ಅದೇ ರೀತಿಯಲ್ಲಿ ಲೈವ್ ಟೆಸ್ಟ್ ಮಾಡಿ ಚೆಕ್ ಮಾಡಿ ಅಂತ ಹೇಳ್ತೀನಿ. ಈ ಸ್ಟ್ರಾಟಜಿನ ನಿಫ್ಟಿ, ಬ್ಯಾಂಕ್ ನಿಫ್ಟಿ, ಗೋಲ್ಡ್ ಆಗಿರ್ಬೋದು, ಕ್ರಿಪ್ಟೋ ಆಗಿರ್ಬೋದು, ನೀವು ಯಾವುದೇ ಇನ್ಸ್ಟ್ರೂಮೆಂಟಲ್ಲಿ ಸಹ ಟ್ರೇಡ್ ಮಾಡ್ಬೋದು. ಬಟ್ ನೀವು ಅದನ್ನು ಬ್ಯಾಕ್ ಟೆಸ್ಟ್ ಮಾಡಬೇಕಾಗುತ್ತೆ. ಒಂದು ವೇಳೆ ಈ ವಿಡಿಯೋ ಇಷ್ಟ ಆಗಿದರೆ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ನೀವು ಕನ್ನಡದಲ್ಲಿ ಸ್ಟಾಕ್ ಮಾರ್ಕೆಟ್ ಬಗ್ಗೆ, ಟ್ರೇಡಿಂಗ್ ಬಗ್ಗೆ, ಅದೇ ರೀತಿಯಲ್ಲಿ ಇನ್ವೆಸ್ಟ್ಮೆಂಟ್ ಬಗ್ಗೆ ತಿಳ್ಕೊಬೇಕು ಅನ್ನೋದಾದರೆ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.